ಕಾಡಿನಲ್ಲಿ ಮಕ್ಕಳೊಂದಿಗೆ ರಷ್ಯಾ ಮಹಿಳೆ ತಪಸ್ಸಿಗೆ ಭಂಗ ಮಾಡಿದ ಕರ್ನಾಟಕ ಪೊಲೀಸರು. ಹಾವುಗಳು ಇವರ ಸ್ನೇಹಿತರು. ಆಧ್ಯಾತ್ಮ ಸೆಳೆತಕ್ಕೆ ಸಿಕ್ಕಿ ಗುಹೆ ವಾಸ. ಉತ್ತರ ಕನ್ನಡ ಜಿಲ್ಲೆಯ ಕುಮಟಾ ತಾಲೂಕಿನ ರಾಮತೀರ್ಥ ಬೆಟ್ಟದಲ್ಲಿರುವ ಗುಹೆಯಿಂದ ನಲವತ್ತು ವರ್ಷದ ರಷ್ಯಾದ ಮಹಿಳೆ ಮತ್ತು ಆಕೆಯ ಇಬ್ಬರು ಚಿಕ್ಕ ಮಕ್ಕಳನ್ನ ರಕ್ಷಿಸಲಾಗಿದೆ. ಅಲ್ಲಿ ಅವರು ಸುಮಾರು ಎರಡು ವಾರಗಳಿಂದ ಏಕಾಂತದಲ್ಲಿ ವಾಸಿಸುತ್ತಿದ್ದರು. ಮೋಹಿ ಎಂದು ಗುರುತಿಸಲ್ಪಟ್ಟಿರುವ ಈ ಮಹಿಳೆ ತನ್ನ ಹೆಣ್ಣು ಮಕ್ಕಳಾದ ಆರು ವರ್ಷದ ಪ್ರೇಯ ಮತ್ತು ನಾಲ್ಕು ವರ್ಷದ ಅಮಾ ಜೊತೆ ದಟ್ಟವಾದ ಕಾಡುಗಳು ಮತ್ತು ಕಡಿದಾದ ಇಳಿಜಾರುಗಳಿಂದ ಆವೃತವಾದ ನೈಸರ್ಗಿಕ ಗುಹೆಯೊಳಗೆ ವಾಸವಾಗಿದ್ದರು. ರುದ್ರ ವಿಗ್ರಹದ ಬಳಿ ಕುಟುಂಬವು ತಾತ್ಕಾಲಿಕ ವಾಸಸ್ಥಳವನ್ನ ನಿರ್ಮಿಸಿಕೊಂಡಿತ್ತು. ಅಲ್ಲಿ ಮೋಹಿ ತನ್ನ ದಿನಗಳನ್ನ ಪ್ರಾರ್ಥನೆ ಮತ್ತು ಧ್ಯಾನದಲ್ಲಿ ಕಳೆದಿದ್ದಾಳೆ ಅಂತ ಹೇಳಲಾಗುತ್ತಿದೆ. ಆಕೆ ಆಧ್ಯಾತ್ಮಿಕ ಶಾಂತಿಯನ್ನ ಬಯಸಿ ಆ ಗುಹೆಗೆ ತೆರಳಿದ್ದಾಗಿ ಹೇಳಿಕೊಂಡಿದ್ದಾರೆ. ಮಾಮೂಲಿಯಂತೆ ಗಸ್ತು ತಿರುಗುತ್ತಿದ್ದಾಗ ಪೊಲೀಸರ ಕಣ್ಣಿಗೆ ಆ ದೂರದ ಬೆಟ್ಟದ ಗುಹೆಯ ಹೊರಗೆ ಬಟ್ಟೆ ಒಣಗಿ ಹಾಕಿದ್ದು ಕಾಣಿಸಿತ್ತು. ರೌಂಡ್ಸ್ನಲ್ಲಿದ್ದ ಪೊಲೀಸರಿಗೆ ಗುಡ್ಡದ ಮೇಲಿನ ಲಿಂಗ ಪೂಜೆ ಮಾಡಿರುವುದು ಕಂಡಿದೆ. ಅನುಮಾನ ಬಂದು ಗುಹೆ ಒಳಗಡೆ ಹೋಗುತ್ತಿದ್ದಂತೆ ಬಟ್ಟೆ ಧರಿಸದ ಪುಟ್ಟ ಮಗು ಓಡಿ ಹೊರಬಂದಿದೆ. ಪೊಲೀಸರನ್ನ ನೋಡಿ ಒಳಗೆ ಓಡಿ ಹೋದ ಪುಟ್ಟ ಮಗುವಿನ ಹಿಂದೆ ಹೋದಾಗ ಚಿಕ್ಕ ದೀಪವನ್ನಿಟ್ಟುಕೊಂಡು ತನ್ನ ದೊಡ್ಡ ಮಗುವಿಗೆ ಚಿತ್ರ ಬಿಡಿಸುವುದನ್ನ ಹೇಳಿಕೊಡುತ್ತಿದ್ದ ಮಹಿಳೆಯನ್ನ ಕಂಡು ಪೊಲೀಸರಿಗೆ ಅಚ್ಚರಿಯಾಗಿತ್ತು. ಆ ಗುಹೆ ಸಂಪೂರ್ಣವಾಗಿ ಕತ್ತಲಾಗಿದ್ದು ಗುಹೆಯ ಸುತ್ತ ಬೃಹತ್ ಗಾತ್ರದ ಸರ್ಪಗಳಿವೆ. ಆ ಪ್ರದೇಶದಲ್ಲಿ ಟ್ರೆಕ್ಕಿಂಗ್ ಕೂಡ ನಿಷೇಧಿಸಿ ಸುತ್ತಲೂ ಫೆನ್ಸಿಂಗ್ ಹಾಕಲಾಗಿದೆ. ಫೆನ್ಸಿಂಗ್ ಇದ್ದರೂ ಕೂಡ ಪಕ್ಕದ ಗುಡ್ಡದಿಂದ ಗುಹೆ ಒಳಗಡೆ ಹೋಗಿ ನೆಲೆಸಿದ್ದ ರಷ್ಯಾದ ಮಹಿಳೆ ಈ ಹಿಂದೆಯೂ ಬಹಳಷ್ಟು ಬಾರಿ ಈ ಗುಹೆಯಲ್ಲಿ ಬಂದು ನೆಲೆಸಿರುವುದಾಗಿ ಪೊಲೀಸರ ಮುಂದೆ ಒಪ್ಪಿಕೊಂಡಿದ್ದಾಳೆ. ಆ ಮಹಿಳೆ ವಾಸವಾಗಿದ್ದ ಗುಹೆ ಇರುವ ರಾಮತೀರ್ಥ ಬೆಟ್ಟವು ಜುಲೈ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಭಾರೀ ಭೂಕುಸಿತವನ್ನ ಅನುಭವಿಸಿತ್ತು. ಅಲ್ಲಿ ವಿಷಪೂರಿತ ಹಾವುಗಳು ಸೇರಿದಂತೆ ಅಪಾಯಕಾರಿ ವನ್ಯಜೀವಿಗಳಿಗೆ ನೆಲೆಯಾಗಿದೆ. ಇದು ಅಪಾಯಕಾರಿ ಪ್ರದೇಶವಾಗಿದೆ. ಪೊಲೀಸರು ಮಹಿಳೆಯರಿಗೆ ಸಲಹೆ ಕೊಟ್ಟು ಅಲ್ಲಿನ ಅಪಾಯಗಳ ಬಗ್ಗೆ ತಿಳಿಸಿದ ನಂತರ ಆಕೆ ಹಾಗೂ ಇಬ್ಬರು ಮಕ್ಕಳನ್ನ ಯಶಸ್ವಿಯಾಗಿ ರಕ್ಷಿಸಿ ಬೆಟ್ಟದಿಂದ ಕೆಳಕ್ಕೆ ಕರೆದುಕೊಂಡು ಬರಲಾಗಿದೆ. ಆಕೆಯ ಕೋರಿಕೆಯ ಮೇರೆಗೆ ಆ ಮಹಿಳೆಯನ್ನ ಕುಮಟಾ ತಾಲೂಕಿನ ಬಂಕಿಕೊಡ್ಲ ಗ್ರಾಮದಲ್ಲಿರುವ ಎಂಬತ್ತು ವರ್ಷದ ಮಹಿಳಾ ಸನ್ಯಾಸಿ ಸ್ವಾಮಿ ಯೋಗರತ್ನ ಸರಸ್ವತಿ ನಡೆಸುತ್ತಿರುವ ಆಶ್ರಮಕ್ಕೆ ಸ್ಥಳಾಂತರಿಸಲಾಗಿದೆ. ರಷ್ಯಾದಿಂದ ಎರಡ್ ಸಾವಿರದ ಹದಿನಾರರಲ್ಲಿ ಗೋವಾಕ್ಕೆ ಖಾಸಗಿ ಕಂಪನಿಯೊಂದರಲ್ಲಿ ಕೆಲಸಕ್ಕೆ ಅಂತ ಬಂದಿದ್ದ ಮೋಹಿಯನ್ನ ಎರಡ್ ಸಾವಿರದ ಹದಿನೇಳರ ಬಳಿಕ ಕಂಪನಿಯವರು ಕೆಲಸದಿಂದ ತೆಗೆದುಹಾಕಿದ್ದರು. ಹೀಗಾಗಿ ಆಕೆ ಗೋವಾದಿಂದ ನೇಪಾಳಕ್ಕೆ ತೆರಳಿ ಅಲ್ಲಿ ಕೆಲವು ದಿನಗಳ ಕಾಲ ವಾಸವಾಗಿದ್ದಳು. ಮತ್ತೆ ಗೋವಾಗೆ ಬಂದು ಅಲ್ಲಿಂದ ಆಗಾಗ ಗೋಕರ್ಣಕ್ಕೆ ಬಂದು ಈ ಗುಹೆಯಲ್ಲಿ ನೆಲೆಸುತ್ತಿದ್ದಳಂತೆ. ಸಂಪೂರ್ಣವಾಗಿ ಆಧ್ಯಾತ್ಮಿಕತೆಯತ್ತ ವಾಲಿರುವ ಮಹಿಳೆ ಏಕಾಂತ ಹಾಗೂ ಪೂಜೆಯನ್ನ ಹೆಚ್ಚು ಇಷ್ಟಪಡುತ್ತಿರುವುದಾಗಿ ಪೊಲೀಸರ ಮುಂದೆ ತಿಳಿಸಿದ್ದಾರೆ. ಭಾರತ, ಭಾರತೀಯ ಸಂಸ್ಕೃತಿಯ ಬಗ್ಗೆ ನನಗೆ ಭಾರೀ ಗೌರವವಿದೆ. ನಾನು ಋಷಿ ಮುನಿಗಳ ತರ ಗುಹೆಯಲ್ಲಿ ಇರಲು ಖುಷಿಯಿದೆ ಅಂತ ಹೇಳಿಕೊಂಡಿದ್ದಾಳೆ. ಈಕೆಗೆ russia ಮೂಲದ ಆಕೆಯ ಕುಟುಂಬಸ್ಥರು ಹಣ ಕಳಿಸುತ್ತಿದ್ದರು. ನಾಳೆ ಬೆಂಗಳೂರಿನ ವಿದೇಶಿ ನೋಂದಣಾಧಿಕಾರಿಗಳ ಕಚೇರಿಗೆ ಶಿಫ್ಟ್ ಮಾಡಲಿದ್ದಾರೆ. ಅಲ್ಲಿಂದ russia ದೇಶದ ಹಾಗೂ ಕುಟುಂಬಸ್ಥರ ಜೊತೆ ಸಂಪರ್ಕಿಸಿ ಅವರ ದೇಶಕ್ಕೆ ಕಳುಹಿಸಲಿದ್ದಾರೆ. ಮಹಿಳೆ ಪತ್ತೆಯಾದ ರಾಮತೀರ್ಥದ ಬಳಿಯ ಗುಹೆಯ ಸುತ್ತಲೂ ದಟ್ಟ ಕಾಡಿದೆ. ಸಮುದ್ರದ ಅಂಚಿನ ಬೆಟ್ಟದಲ್ಲಿ ಈ ಹಿಂದೆ ಭಾರೀ ಅವಘಡ ಸಂಭವಿಸಿದ ಹಿನ್ನೆಲೆಯಲ್ಲಿ ಗುಡ್ಡದ ಸುತ್ತಲೂ ಸಂಪೂರ್ಣವಾಗಿ ಫೆನ್ಸಿಂಗ್ ಹಾಕಿ ನಿರ್ಬಂಧಿಸಲಾಗಿದೆ. ಗುಡ್ಡ ಕುಸಿತವಾಗಿದ್ದ ಈ ಜಾಗಕ್ಕೆ ಕೆಲವು ಪ್ರವಾಸಿಗರು ಟ್ರೆಕ್ಕಿಂಗ್ ಅಂತ ಹೋಗುತ್ತಾರೆ. ಹೀಗಾಗಿ ಗೋಕರ್ಣ ಪೊಲೀಸರು ಆ ಪ್ರದೇಶದಲ್ಲಿ ಆಗಾಗ ರೌಂಡ್ಸ್ ಹಾಕುತ್ತಾರೆ. ಉತ್ತರ ಕನ್ನಡ ಎಸ್ಪಿ ನಾರಾಯಣ ಅವರ ನೇತೃತ್ವದಲ್ಲಿ ಆ ಮಹಿಳೆಯನ್ನ ಸುರಕ್ಷಿತವಾಗಿ ಕರೆತಂದು ಬೆಂಗಳೂರಿಗೆ ಕಳುಹಿಸಲು ವ್ಯವಸ್ಥೆ ಮಾಡಲಾಗುತ್ತಿದೆ. ಪೊಲೀಸರು, ಕಲ್ಯಾಣ ಅಧಿಕಾರಿಗಳು ಮತ್ತು ಆಶ್ರಮದ ಮುಖ್ಯಸ್ಥರು ಆಕೆಯನ್ನ ವಿಚಾರಿಸಿದಾಗ ವೀಸಾ ಮತ್ತು ಪಾಸ್ಪೋರ್ಟ್ನಂತಹ ದಾಖಲೆಗಳು ಕಾಡಿನ ಗುಹೆಯಲ್ಲಿ ಕಳೆದು ಹೋಗಿರಬಹುದು ಅಂತ ಹೇಳಿದ್ದಾರೆ. ಗೋಕರ್ಣ ಪೊಲೀಸರು ಮತ್ತು ಅರಣ್ಯ ಇಲಾಖೆ ಅಧಿಕಾರಿಗಳು ನಡೆಸಿದ ಜಂಟಿ ಶೋಧ ಕಾರ್ಯಾಚರಣೆ ಬಳಿಕ ಆಕೆಯ ಪಾಸ್ಪೋರ್ಟ್ ಮತ್ತು ವೀಸಾವನ್ನ ಹುಡುಕಿ ಪತ್ತೆ ಹಚ್ಚಲಾಯಿತು. ಅದರ ಪ್ರಕಾರ ಮೋಹಿ ಭಾರತಕ್ಕೆ ವ್ಯಾಪಾರ ವೀಸಾದಲ್ಲಿ ಪ್ರವೇಶಿಸಿದ್ದರು ಅಂತ ಪೊಲೀಸ್ ಅಧಿಕಾರಿಗಳು ತಿಳಿಸಿದ್ದಾರೆ. ಅದರ ಅವಧಿ ಎರಡ್ ಸಾವಿರದ ಹದಿನೇಳರಲ್ಲಿಯೇ ಮುಗಿದಿದೆ. ಅವರು ಈ ದೇಶದಲ್ಲಿ ಎಷ್ಟು ದಿನ ಇದ್ದಾರೆ ಅನ್ನೋದು ಇನ್ನೂ ತಿಳಿದಿಲ್ಲ. ಅಷ್ಟು ದಟ್ಟ ಕಾಡಿನಲ್ಲಿ ಇಬ್ಬರು ಹೆಣ್ಣು ಮಕ್ಕಳ ಜೊತೆ ಆ ಮಹಿಳೆ ಹೇಗೆ ಏಕಾಂಗಿಯಾಗಿ ವಾಸವಾಗಿದ್ದರು, ತಿಂಡಿ ಊಟಕ್ಕೆ ಏನು ವ್ಯವಸ್ಥೆ ಮಾಡಿಕೊಂಡಿದ್ದರು ಅನ್ನೋದು ಇನ್ನೂ ನಿಗೂಢವಾಗಿದೆ. ಕರ್ನಾಟಕದ ಉತ್ತರ ಕನ್ನಡ ಜಿಲ್ಲೆಯ ಗೋಕರ್ಣ ಬಳಿಯ ದೂರದ ಗುಹೆಯಲ್ಲಿ ಪತ್ತೆಯಾದ ರಷ್ಯಾದ ಮಹಿಳೆ ನೀನಾ ಕುಟಿನಾ ಭಾರತ, ಕಾಡುಗಳು ಮತ್ತು ಧ್ಯಾನವನ್ನ ಪ್ರೀತಿಸೋದಾಗಿ ಮತ್ತು ತನ್ನ ದೇಶಕ್ಕೆ ವಾಪಸ್ ಕಳುಹಿಸಿದರೆ ದುಃಖಿತಳಾಗುತ್ತೇನೆ ಅಂತ ಪೊಲೀಸರಿಗೆ ತಿಳಿಸಿದ್ದಾರೆ. ಪೊಲೀಸರು ಈ ಮೂವರು ಕಳೆದ ಎರಡು ತಿಂಗಳಿನಿಂದ ಅಲ್ಲಿ ವಾಸಿಸುತ್ತಿದ್ದಾರೆ ಅಂತ ಕಂಡುಹಿಡಿದಿದ್ದಾರೆ. ನಂತರ ಅದು ಎಂಟು ವರ್ಷಗಳ ಅಜ್ಞಾತವಾಸದ ಪ್ರಯಾಣದ ಪರಾಕಾಷ್ಠೆಯಾಯಿತು. ಈ ಪ್ರದೇಶದಲ್ಲಿ ಭೂಕುಸಿತದ ಸಾಧ್ಯತೆಗಳಿವೆ ಅಂತ ನಾವು ಅವಳನ್ನ ಹೊರಗೆ ಬರುವಂತೆ ಮನವೊಲಿಸಿದೆವು ಅಂತ ಶ್ರೀಧರ್ ಹೇಳಿದರು. ಆ ಪ್ರದೇಶದಲ್ಲಿ ಹಾವುಗಳ ಬಗ್ಗೆ ಎಚ್ಚರಿಕೆ ನೀಡಿದಾಗ ಹಾವುಗಳು ನನ್ನ ಸ್ನೇಹಿತರು ಮತ್ತು ನಾವು ಅವುಗಳನ್ನ ತೊಂದರೆಗೆ ಒಳಪಡಿಸದೆ ಹೊರತು ನಮಗೆ ಅವು ಹಾನಿ ಮಾಡುವುದಿಲ್ಲ ಅಂತ ಉತ್ತರಿಸಿದ್ದಾಳೆ. ಸ್ನಾನಕ್ಕಾಗಿ ಹತ್ತಿರದ ಜಲಪಾತಗಳಿಗೆ ಭೇಟಿ ಕೊಟ್ಟಾಗ ಹಾವುಗಳು ಯಾವುದೇ ಆಕ್ರಮಣಶೀಲತೆಯನ್ನ ತೋರಿಸದೆ ಅವುಗಳ ಸುತ್ತಲೂ ಸುತ್ತುತ್ತವೆ ಅಂತ ಹೇಳಿಕೊಂಡಿದ್ದರು ಅಂತ ತಿಳಿಸಿದ್ದಾರೆ. ಮಳೆಗಾಲದಲ್ಲಿ ಅವರು ಕನಿಷ್ಠ ಬಟ್ಟೆಗಳೊಂದಿಗೆ ವಾಸಿಸುತ್ತಿದ್ದರು. ಕುಟಿನ ತಮ್ಮ ಬದುಕುಳಿಯಲು ಗುಹೆಯಲ್ಲಿ ಸಾಕಷ್ಟು ದಿನಸಿಗಳನ್ನ ಸಂಗ್ರಹಿಸಿದ್ದರು ಮತ್ತು ಮೇಣದ ಬತ್ತಿಗಳನ್ನ ಹೊಂದಿದ್ದರು. ಅವರು ವಿರಳವಾಗಿ ಕೃತಕ ಬೆಳಕನ್ನ ಬಳಸುತ್ತಿದ್ದರು, ಬದಲಿಗೆ ನೈಸರ್ಗಿಕ ಬೆಳಕಿನಲ್ಲಿ ವಾಸಿಸುತ್ತಿದ್ದರು. ಮಹಿಳೆ ದಿನಸಿ ವಸ್ತುಗಳನ್ನ ಖರೀದಿಸಲು ಪಟ್ಟಣಕ್ಕೆ ಭೇಟಿ ಕೊಡುವಾಗ ತನ್ನ ಫೋನನ್ನ ಚಾರ್ಜ್ ಮಾಡುತ್ತಿದ್ದಳು ಮತ್ತು ಅದನ್ನ ವಿರಳವಾಗಿ ಬಳಸುತ್ತಿದ್ದಳು ಅಂತ ತಿಳಿದು ಬಂದಿದೆ. ಅವಳು ಆಗಾಗ ತನ್ನ ಮಕ್ಕಳನ್ನ ಗೋಕರ್ಣ ಮತ್ತು ಇತರ ಸ್ಥಳಗಳಿಗೆ ಕರೆದೊಯ್ಯುತ್ತಿದ್ದಳು. ಜೊತೆಗೆ ಯಾವಾಗಲೂ ಗುಹೆಗೆ ಹಿಂದಿರುಗುತ್ತಿದ್ದಳು. ಶ್ರೀಧರ್ ತನ್ನ ಹದಿನೆಂಟು ವರ್ಷಗಳ ಸೇವೆಯಲ್ಲಿ ಇದು ಅಭೂತಪೂರ್ವ ಅನುಭವವಾಗಿದೆ ಅಂತ ತಿಳಿಸಿದ್ದಾರೆ. ನಾನು ಕೆಲವು ಯುವಕರು ಮತ್ತು ಸಾಧುಗಳು ಕಾಡಿನೊಳಗೆ ಹೋಗೋದನ್ನ ನೋಡಿದ್ದೇನೆ, ಆದ್ರೆ ಚಿಕ್ಕ ಮಕ್ಕಳೊಂದಿಗೆ ತಾಯಿ ಎಂದಿಗೂ ಇರಲಿಲ್ಲ. ಅವರೆಲ್ಲರೂ ಆರೋಗ್ಯವಂತರು ಮತ್ತು ಸ್ವಸ್ಥರಾಗಿ ಕಾಣುತ್ತಾರೆ ಅಂತ ತಿಳಿಸಿದ್ದಾರೆ. ಪೊಲೀಸರು ಆಶ್ರಮದಲ್ಲಿ ಕಳೆಯಲು ವ್ಯವಸ್ಥೆ ಮಾಡಿದಾಗ ಮಕ್ಕಳು ವಿದ್ಯುತ್ ದೀಪಗಳು ಮತ್ತು ಹಾಸಿಗೆಗಳನ್ನ ಕಂಡು ರೋಮಾಂಚಿತಗೊಂಡರಂತೆ. ಅವರು ಹಿಂದೆಂದೂ ಅನುಭವಿಸದ ಐಷಾರಾಮಿಗಳಾಗಿದ್ದವಂತೆ. ಕುಟಿನಾ ಅವರಿಂದ ರಷ್ಯನ್ ಭಾಷೆಯಲ್ಲಿ ವಾಟ್ಸ್ಆಪ್ ಸಂದೇಶ ಬಂದಿದ್ದು, ಪ್ರಕೃತಿಯಿಂದ ಬೇರ್ಪಟ್ಟಿದ್ದಕ್ಕೆ ತನ್ನ ದುಃಖವನ್ನ ವ್ಯಕ್ತಪಡಿಸಿರುವುದಾಗಿ ಶ್ರೀಧರ್ ತಿಳಿಸಿದ್ದಾರೆ. ಅವಳು ಭಾರತ, ಕಾಡು ಮತ್ತು ಧ್ಯಾನವನ್ನ ಪ್ರೀತಿಸುತ್ತಿದ್ದಳು, ಆದರೆ ತನ್ನ ದೇಶಕ್ಕೆ ವಾಪಸ್ ಕಳುಹಿಸಿದರೆ ತುಂಬಾ ದುಃಖಿತಳಾಗುತ್ತೇನೆ ಅಂತ ಬರೆದಿದ್ದಾಳೆ. ಪ್ರಕೃತಿಯಿಂದ ತನ್ನನ್ನ ಬೇರ್ಪಡಿಸಲು ಪೊಲೀಸರೇ ಕಾರಣ ಅಂತ ಅವಳು ಹೇಳಿದ್ದಾಳೆ ಅಂತ ತಿಳಿಸಿದ್ರು. ಅವರು ಪತ್ತೆಯಾದ ನಂತರ ಮಹಿಳೆ ಮತ್ತು ಅವರ ಹೆಣ್ಣು ಮಕ್ಕಳನ್ನ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಅಡಿಯಲ್ಲಿ ಕಾರವಾರದಲ್ಲಿರುವ ಮಹಿಳಾ ಸ್ವಾಗತ ಕೇಂದ್ರದಲ್ಲಿ ಇರಿಸಲಾಗಿತ್ತು. ಗುಹೆಯ ಬಳಿ ಆಕೆಯ ತಿರಸ್ಕರಿಸಿದ ಪಾಸ್ಪೋರ್ಟ್ ಕಂಡುಬಂದಿದೆ ಮತ್ತು ದೇಶದೊಳಗಿನ ವಿದೇಶಿಯರ ವಾಸ್ತವ್ಯವನ್ನ ಮೇಲ್ವಿಚಾರಣೆ ಮಾಡುವ ಜವಾಬ್ದಾರಿಯುತ ಸಂಸ್ಥೆಯಾದ ವಿದೇಶಿಯರ ಪ್ರಾದೇಶಿಕ ನೋಂದಣಿ ಕಚೇರಿಯನ್ನ ಸಂಪರ್ಕಿಸಲಾಗಿದೆ ಅಂತ ಪೊಲೀಸರು ತಿಳಿಸಿದ್ದಾರೆ. ವೀಕ್ಷಕರೇ, ಈ ಸುದ್ದಿ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.